ಶುಭ ಶಕುನ: ಕೆಲಸಕ್ಕೆ ಹೋಗುವಾಗ ಇವರನ್ನು ನೋಡಿದರೆ ಅದೃಷ್ಟ ಬರಲಿದೆ ಹಾಗೂ ಅಪಶಕುನ ಇವೆಲ್ಲವೂ ಅಶುಭ ಸೂಚಿಸುವ ಕೆಟ್ಟ ಶಕುನಗಳು. ಶುಭ ಶಕುನ: ನಮ್ಮ ಕನಸಿನಲ್ಲಿ ಮಹಿಳೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದಂತೆ ಕಂಡರೆ ಅದನ್ನು ಮಂಗಳಕರ ಎನ್ನಲಾಗುತ್ತದೆ. ಯಾವುದಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ದಾರಿಯಲ್ಲಿ ನವಿಲು ಕಂಡರೆ ಅದು ಶುಭವಂತೆ. ನಿಮ್ಮ ಜೇಬಿನಲ್ಲಿರುವ ನೋಟು ಅಥವಾ ನಾಣ್ಯ ನಿಮಗೆ ಗೊತ್ತಿಲ್ಲದಂತೆ ಕೆಳಗೆ ಬಿದ್ದರೆ ಅದು ಸಹ ಶುಭ. ಕಸ ಸ್ವಚ್ಛಗೊಳಿಸುವವರು, ನವವಿವಾಹಿತರು, ಕರುವಿನ ಜೊತೆಗಿರುವ ದನ, ವೀಳ್ಯದೆಲೆ, ರಸ್ತೆಯಲ್ಲಿ ಶವವನ್ನು ನೋಡಿದರೆ, ಹಾಲು ತುಂಬಿದ ಪಾತ್ರೆ, ಜೋಡಿ ಎತ್ತು, ಸಂತರ ಗುಂಪು. ಹಾಗೂ ದಾರಿಯಲ್ಲಿ ನೀವು ಹೋಗುವಾಗ ತೃತೀಯ ಲಿಂಗಿಗಳನ್ನು ನೋಡಿದರೆ ಅವರಿಗೆ ಹಣವನ್ನು ತಪ್ಪದೇ ಕೊಡಬೇಕು. ಅಲ್ಲದೆ ಮರಳಿ ಅವರಿಂದ ಒಂದು ರೂಪಾಯಿ ಪಡೆದುಕೊಂಡು ಅದನ್ನು ಜೋಪಾನವಾಗಿ ಇಟ್ಟುಕೊಂಡರೆ ಶುಭವಾಗುತ್ತದೆ. ಅಶುಭ ಸೂಚಿಸುವ ಕೆಟ್ಟ ಶಕುನಗಳು: ಒಣಗಿದ ತುಳಸಿ ಗಿಡ, ಗಾಜು ಒಡೆಯುವುದು, ಬೆಕ್ಕು ವಿಚಿತ್ರವಾಗಿ ಅಳುವುದು, ಗೂಬೆ ಕೂಗು, ಜೋರಾದ ಗಾಳಿ. ಇವೆಲ್ಲವೂ ಶುಭ ಹಾಗೂ ಅಶುಭ ತೋರಿಸುವಂತಹ ಮುನ್ಸೂಚನೆಗಳಂತ ಹೇಳಬಹುದು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.